ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿನ ಬಹು ಒಳಾಂಗಣ ಸಸ್ಯಗಳಲ್ಲಿ Money plant ಅಂದರೆ ಎಪಿಪ್ರೆಮ್ನಮ್ ಆರಿಯಂ ಅತ್ಯಂತ ಆದ್ಯತೆಯ ಸಸ್ಯಗಳಲ್ಲಿ ಒಂದಾಗಿದೆ. ಹೃದಯದ ಆಕಾರದಲ್ಲಿರುವ ಇದರ ಎಲೆಗಳು ಉದ್ಯಾನದ ನೆಮ್ಮದಿಯ ದ್ಯೋತಕವಾಗಿದೆ. ಸುತ್ತಮುತ್ತಲಿನ ಪ್ರದೇಶಗಳನ್ನು ಅಲಂಕರಿಸುತ್ತದೆ ಮತ್ತು ಪರಿಸರದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಹಣದ ಮರದ ಸ್ಥಾನವು ಯಾವಾಗಲೂ ವಾಸ್ತುಶಾಸ್ತ್ರದ ಮೂಲಾಧಾರವಾಗಿದೆ. ಇದು ಹಳೆಯ ವಾಸ್ತುಶಿಲ್ಪದ ವಿಜ್ಞಾನವಾಗಿದೆ. ಇದು ಜನರು ಪಂಚತತ್ವಗಳೊಂದಿಗೆ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಾಮರಸ್ಯವನ್ನು ಸಾಧಿಸಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಭಾರತೀಯ ಮನೆಗಳಲ್ಲಿ ಮನಿ ಪ್ಲಾಂಟ್ಗಳು ಗಮನಾರ್ಹ ಸಾಂಸ್ಕೃತಿಕ ಮತ್ತು ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಅಂತಹ ಸಸ್ಯಗಳ ಕಾರ್ಯತಂತ್ರದ ನಿಯೋಜನೆಯು ವಾಸಿಸುವ ಜಾಗಕ್ಕೆ ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯ ಹರಿವಿನ ಮೇಲೆ ಪ್ರಭಾವ ಬೀರುತ್ತದೆ. ವಾಸ್ತುಶಾಸ್ತ್ರದಲ್ಲಿ ದೃಢ ನಂಬಿಕೆಯುಳ್ಳವರಾಗಿರಲಿ ಅಥವಾ ವಾಸಸ್ಥಳದಲ್ಲಿ ಶಕ್ತಿಯನ್ನು ಸುಧಾರಿಸಲು ಬಯಸುತ್ತಿರಲಿ, ವಾಸ್ತು ಪ್ರಕಾರ ಮನಿ ಪ್ಲಾಂಟ್ಗಳನ್ನು ಜೋಡಿಸುವ ತತ್ವಗಳನ್ನು ಅರ್ಥ ಮಾಡಿಕೊಳ್ಳುವುದು ಸಾಮರಸ್ಯ ಮತ್ತು ಸಮೃದ್ಧವಾದ ಮನೆಯನ್ನು ರಚಿಸಲು ಸಹಾಯ ಮಾಡುತ್ತದೆ. Money plant ಹೆಸರೇ ಹೇಳುವಂತೆ ಹಣದ ಗಿಡ. ಈ ಹಣದ ಗಿಡ ಅಂದ ಕ್ಷಣ ಗಿಡದಲ್ಲಿ ದುಡ್ಡು ಬೆಳೆಯಲ್ಲ, ಬದಲಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ಗಿಡಗಳು ಪರೋಕ್ಷವಾಗಿ ಕಾರಣವಾಗುತ್ತವೆ ಎಂಬ ಬಲವಾದ ನಂಬಿಕೆ ಇದೆ. Money plant ಒಬ್ಬರನ್ನ ಶ್ರೀಮಂತರನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲಾಂಟ್ಗೆ ವಿಶೇಷ ಸ್ಥಾನಮಾನವಿದೆ. ಇದು ಗಾಳಿಯಿಂದ ಹಾನಿಕಾರಕ ಕಲ್ಮಶಗಳನ್ನು ನಿವಾರಿಸುತ್ತದೆ ಮತ್ತು ಪರಿಸರವನ್ನು ಶುದ್ಧಗೊಳಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ Money plant ಅದರ ಹಚ್ಚ ಹಸಿರಿನ ಎಲೆಗಳು ಮತ್ತು ಅದರ ಹೃದಯ ಆಕಾರದ ಎಲೆಗಳ ವಿಶಿಷ್ಟ ನೋಟದಿಂದಾಗಿ ಅತ್ಯಗತ್ಯ ಮತ್ತು ಗೌರವಾನ್ವಿತ ಒಳಾಂಗಣ ಸಸ್ಯವಾಗಿದೆ. ಈ ಪ್ರಾಚೀನ ತತ್ವಶಾಸ್ತ್ರವು ಮನಿ ಪ್ಲಾಂಟನ್ನು ಅದೃಷ್ಟ ಮತ್ತು ಸಂಪತ್ತನ್ನು ತರುವ ಶಕ್ತಿ ಎಂದು ಪರಿಗಣಿಸುತ್ತದೆ. ಈ ಸಸ್ಯಗಳನ್ನು ಮನೆಗಳಲ್ಲಿ ಇರಿಸುವುದರಿಂದ ನಿವಾಸಿಗಳಿಗೆ ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಆರ್ಥಿಕ ಯಶಸ್ಸು ಮತ್ತು ಯೋಗಕ್ಷೇಮದೊಂದಿಗೆ ಅವರನ್ನು ಸಂಪರ್ಕಿಸುತ್ತದೆ.
ಅದರ ಸಾಂಕೇತಿಕ ಪ್ರಾಮುಖ್ಯತೆಯ ಜೊತೆಗೆ ತುಣುಕು ಅದರ ನೈಸರ್ಗಿಕ ಶುಚಿಗೊಳಿಸುವ ಅನುಕೂಲಗಳಿಗಾಗಿ ಗೌರವಿಸಲ್ಪಟ್ಟಿದೆ. ಸಂಪತ್ತಿನ ವಲಯ ಎಂದು ಕರೆಯಲ್ಪಡುವ ಮನೆಯ ಆಗ್ನೇಯ ಮೂಲೆಯಲ್ಲಿ Money plant ಅನ್ನು ಇರಿಸುವುದು ಆರ್ಥಿಕ ಸಮೃದ್ಧಿಯ ಬಗ್ಗೆ ಅದೃಷ್ಟವನ್ನು ಆಕರ್ಷಿಸಲು ಸಲಹೆ ನೀಡಲಾಗುತ್ತದೆ. ಈ ಸಸ್ಯದ ಬಳ್ಳಿಗಳು ಪರಸ್ಪರ ಪ್ರದಕ್ಷಿಣಾಕಾರವಾಗಿ ಬೆಳೆಯುತ್ತದೆ ಮತ್ತು ಈ ಚಲನೆಯು ಈ ಜಾಗದ ಉತ್ತಮ ಶಕ್ತಿಯನ್ನು ಉತ್ತೇಜಿಸುತ್ತದೆ ಎಂದು ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ Money plant ಅನ್ನು ಅತ್ಯಂತ ಶುಭ ತರುವಂತಹ ಗಿಡ ಎಂಬುದಾಗಿ ಪರಿಗಣಿಸಲಾಗಿದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಕೇವಲ ಹಣ ಹೆಚ್ಚಾಗುವುದು ಮಾತ್ರವಲ್ಲದೆ ಸಕಾರಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ ಹಾಗೂ ನಕಾರಾತ್ಮಕ ಶಕ್ತಿ ಮನೆಯಿಂದ ದೂರವಾಗುತ್ತದೆ ಎನ್ನುವಂತಹ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. Money plant ಕೇವಲ ಮನೆಯಲ್ಲಿ ಮಾತ್ರವಲ್ಲದೆ ತಾವು ಕೆಲಸ ಮಾಡುವಂತಹ ಕಚೇರಿಯಲ್ಲಿ ಕೂಡ ಇಡಬಹುದಾಗಿದೆ. ಅಲ್ಲಿಯ ವಾತಾವರಣ ಕೂಡ ಸಂಪೂರ್ಣವಾಗಿ ಸಕಾರಾತ್ಮಕವಾಗಿ ಬದಲಾಗುತ್ತದೆ ಅನ್ನೋದನ್ನು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ತಿಳಿದುಕೊಳ್ಳಬಹುದು. ಹಾಗೆಯೇ ಸಂಬಂಧದ ಉತ್ತಮ ದೃಷ್ಟಿಯಿಂದಾಗಿ Money plant ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಇರಿಸುವುದು ಉತ್ತಮವಾಗಿದೆ. Money plant ಶುದ್ಧ ಗಾಳಿಯ ಸಂರಕ್ಷಕವಾಗಿದೆ. ಇದು ಬೆಂಜಿನ್, ಫಾರ್ಮಾಲ್ಡಿಹೈಡ್ ಮತ್ತು ಕಾರ್ಬನ್ ಮಾನಾಕ್ಸೈಡ್ನಂತಹ ಒಳಾಂಗಣ ಗಾಳಿಯಲ್ಲಿ ಹಾನಿಕಾರಕ ವಸ್ತುಗಳನ್ನು ಹೀರಿಕೊಳ್ಳುತ್ತದೆ. ಹೀಗಾಗಿ ಇದು ಉತ್ತಮ ಉಸಿರಾಟದ ವ್ಯವಸ್ಥೆಯ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಮನಿ ಪ್ಲಾಂಟ್ನ ಬಾಷ್ಪೀಕರಣ ವ್ಯವಸ್ಥೆಯು ಕೋಣೆಯಲ್ಲಿ ತೇವಾಂಶದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಚರ್ಮದ ತುರಿಕೆ, ಸೀನುವಿಕೆ ಮತ್ತು ಕೆಮ್ಮಿನಂತಹ ರೋಗ ಲಕ್ಷಣಗಳನ್ನು ತಡೆಯುತ್ತದೆ. ರಾತ್ರಿಯಲ್ಲೂ ಆಮ್ಲಜನಕವನ್ನು ಒದಗಿಸುವ Money plant ನ ಸಾಮರ್ಥ್ಯವನ್ನು ವಾಸ್ತು ಅರ್ಥ ಮಾಡಿಸುತ್ತದೆ. ಇದು ನಿದ್ರೆಯ ಗುಣಮಟ್ಟ ಮತ್ತು ಸಾಮಾನ್ಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಈ ಹಸಿರು ಸಸ್ಯವು ಆ ಕ್ಷಣದಲ್ಲಿ ತೊಂದರೆಗೊಳಗಾದ ಮನಸ್ಸನ್ನು ಶಾಂತಗೊಳಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ವಾಸ್ತು ಪರಿಕಲ್ಪನೆಗಳ ಪ್ರಕಾರ Money plant ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನ್ಗಳಿಂದ ಹಾನಿಕಾರಕ ವಿಕಿರಣವನ್ನು ನಿರ್ಬಂಧಿಸುತ್ತದೆ, ಬಳಕೆದಾರರ ದೃಷ್ಟಿ ಮತ್ತು ಆರೋಗ್ಯವನ್ನು ರಕ್ಷಿಸುತ್ತದೆ. ಬಿದಿರಿನಲ್ಲಿರುವ ಖನಿಜಗಳ ಅಂಶವು ಬಲವಾದ ಆರೋಗ್ಯಕರ ಮೂಳೆಗಳನ್ನು ನಿರ್ಮಿಸುತ್ತದೆ ಎಂಬುದಕ್ಕೆ ಪ್ರಾಯೋಗಿಕ ಪುರಾವೆಗಳಿವೆ.
ವಾಸ್ತು ಮತ್ತು ಫೆಂಗ್ ಶೂಯಿ ಪ್ರಕಾರ ಆಗ್ನೇಯ ದಿಕ್ಕಿನಲ್ಲಿ ಇರಿಸಲಾದ Money plant ಶಾಂತಿಯನ್ನು ತರುತ್ತದೆ, ವೈವಾಹಿಕ ಸಮಸ್ಯೆಗಳನ್ನು ತಡೆಯುತ್ತದೆ. ಹೃದಯದ ಆಕಾರದ ಎಲೆಗಳು ಪ್ರೀತಿ ಮತ್ತು ಸಂತೋಷವನ್ನು ಸಂಕೇತಿಸುತ್ತದೆ, ಕುಟುಂಬದ ಒಗ್ಗಟ್ಟಿನ ಬಗ್ಗೆ ಮತ್ತಷ್ಟು ಹೆಚ್ಚಿಸುತ್ತದೆ. ನೈಟ್ರೇಟ್ಗಳು ಅಕ್ವೇರಿಯಂಗಳಲ್ಲಿ ತುಂಬ ಹಾನಿಕಾರಕವಾಗಿದ್ದು ನೀರಿನಲ್ಲಿ ಶೇಖರಣೆಯಾಗುತ್ತದೆ. ಆದ್ದರಿಂದ ಅಕ್ವೇರಿಯಂಗಳಲ್ಲಿ ಬೆಳೆದ ಮಣಿ ಸಸ್ಯಗಳು ಅವುಗಳನ್ನು ತೆಗೆದುಹಾಕುತ್ತವೆ, ಮೀನು ಮತ್ತು ಜಲಚರಗಳಿಗೆ ಸುರಕ್ಷಿತವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮನಿ ಪ್ಲಾಂಟ್ನ ಡ್ರೂಪಿ ಮತ್ತು ವೈನಿಂಗ್ ಎಲೆಗಳು ಒಳಾಂಗಣ ಸ್ಥಳಗಳಿಗೆ ತಂಪಾದ ನೈಸರ್ಗಿಕ ಸೌಂದರ್ಯವನ್ನು ನೀಡುತ್ತದೆ, ಪ್ರದೇಶದಲ್ಲಿ ವಾತಾವರಣವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಹಣದ ಗಿಡ ಎಂದೇ ಕರೆಯಲ್ಪಡುವ ಮನಿ ಪ್ಲಾಂಟ್ನ ಪ್ರಯೋಜನಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.